ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಭಾರತದ ರಾಜತಾಂತ್ರಿಕ ಸ್ಟ್ರೈಕ್ಗೆ ಪಾಕ್ ವಿಲವಿಲ. ಭಾರತದ ಎಚ್ಚರಿಕೆಗೆ ಹಿಂದೂಸ್ತಾನದಿಂದ ಕಾಲು ಕಿತ್ತಿದ್ದಾರೆ ಪಾಕ್ ಪ್ರಜೆಗಳು. ವಾಘಾ ಅಠಾರಿ ಗಡಿ ಮೂಲಕ ತೆರಳುತ್ತಾ ಇದ್ದಾರೆ ಪಾಕಿಸ್ತಾನಿಗಳು. ವಾಘಾ ಗಡಿಯಲ್ಲಿ ಬೀಟಿಂಗ್ ರಿಟ್ರೀಟ್ ಕೂಡ ಬಂದಾಗಿದೆ. ಭಾರತದ ರಾಜತಾಂತ್ರಿಕ ಸ್ಟ್ರೈಕ್ಗೆ ಪಾಕ್ ಈಗ ಪತ್ರುಗುಟ್ಟು ಹೋಗಿದೆ, ವಿಲ ವಿಲ ಅಂತ ಒದ್ದಾಡ್ತಾ ಇದೆ. ನೋಡಿ, ಹಿಂದೂಸ್ತಾನದಿಂದ ಪಾಕ್ ಪ್ರಜೆಗಳು ತೊಲಗ್ತಾ ಇದ್ದಾರೆ. ಭಾರತ ಬಿಟ್ಟು ತೊಲಗಿ ಆಗ ಇತ್ತಲ್ವಾ ಸ್ವಾತಂತ್ರ್ಯದ ಸಂದರ್ಭದಲ್ಲಿ, ಈಗ ಪಾಕಿಸ್ತಾನಿಗಳಿಗೆ ಭಾರತ ಬಿಟ್ಟು ತೊಲಗಿ ಅಂತ ಹೇಳ್ತಾ ಇದ್ದಾರೆ. ಈ ಅಠಾರಿ ವಾಘಾ ಗಡಿ ಇದೆ ಅಲ್ವಾ, ಅದು ಮೇನ್ ಗೇಟ್, ಅದು ಪಾಕಿಸ್ತಾನಕ್ಕೆ ಮತ್ತು ಭಾರತಕ್ಕೆ ನಡುವೆ ಇರುವಂಥ ಒಂದು ಸಂಪರ್ಕ ಕೊಂಡಿ, ಬಾರ್ಡರ್ ಅದು. ಆ ರಿಟ್ರೀಟ್ ಏನಿದೆ, ಬೀಟಿಂಗ್ ರಿಟ್ರೀಟು, ಅದು ಕೂಡ ಈಗ ರದ್ದಾಗಿದೆ. ನೋಡಿ, ಒಂಬತ್ತು ದಿಗ್ಬಂಧನ ಯಾವ್ಯಾವುದು ಅಂತ ಹೇಳಿದ್ರೆ, ತಕ್ಷಣವೇ ಸಿಂಧೂ ನದಿ ಒಪ್ಪಂದ ಅಂತ್ಯ ಆಗುತ್ತೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಜವಾಹರ್ಲಾಲ್ ನೆಹರು ಮಾಡಿಕೊಂಡಂಥ ಒಪ್ಪಂದ ಇದು. ಅಂದರೆ ಸಿಂಧೂ ನದಿಯನ್ನ ನಾವು ಅವ್ರಿಗೆ ಈಗ ಹೇಗೆ ಕಾವೇರಿ ವಿಚಾರದಲ್ವ ಆ ಥರ ಹರಿದು ಹೋಗ್ತಾ ಇತ್ತು. ಹಾಗಾಗಿ ಅದನ್ನೇ ಅವರು ನೆಚ್ಕೊಂಡಿದ್ರು. ಅದು ಕಂಪ್ಲೀಟ್ ಆಗಿ ಈಗ ಬಂದಾಗುತ್ತೆ. ಅಠಾರಿ ಮತ್ತು ವಾಘಾ ಗಡಿ ಇದೇನು ಸಂಪರ್ಕ ಕೊಂಡಿದೆ ಎರಡೂ ದೇಶಗಳ ಮಧ್ಯೆ, ಅದು ಕೂಡ ಈಗ ಬಂದಾಗಿದೆ. ಅಂದರೆ ಸಂಪರ್ಕನೇ ಈಗ ಭಾರತ ಬಂದ್ ಮಾಡಿದೆ. ಪಾಕ್ ನಾಗರಿಕರ ವೀಸಾ ಬಂದು, ಈಗೆಲ್ಲ ಅವ್ರಿಗೇನು ವೀಸಾ ಕೊಟ್ಟಿದ್ರಲ್ವಾ, ಸ್ಟೂಡೆಂಟ್ ಓದಕ್ಕೆ ಅಂತ ಬಂದವರು, ಕೆಲವರು ಬಿಸ್ನೆಸ್ಗೆ ಅಂತ ಬಂದವರು, ಬೇರೆ ಬೇರೆ ಕಾರಣಗಳಿಗೋಸ್ಕರ ಬಂದವರು, ಅವರಿಗೆಲ್ಲ ವೀಸಾ ಈಗ ಬಂದು, ಮತ್ತೆ ವೀಸಾ ಅಪ್ಲೈ ಮಾಡಿದ್ರು ಕೂಡ ಎಲ್ಲವೂ ಬಂದಾಗುತ್ತಾ ಇದೆ. ಅಂದರೆ ಬೇಡವೇ ಬೇಡ ಇವರ ಸಹವಾಸ, ಇವರು ನಮ್ಮ ಭಾರತದ ನೆಲಕ್ಕೆ, ಹಿಂದೂಸ್ತಾನಕ್ಕೆ ಕಾಲಿಡೋದೇ ಬೇಡ. ಭಾರತ ತೊರೆಯಲು ನಲವತ್ತೆಂಟು ಗಂಟೆ ಗಡುವು ಕೊಟ್ಟಿದ್ದಾರೆ. ಎರಡು ದಿನಗಳ ಕಾಲ ಡೆಡ್ಲೈನ್ ಅವ್ರಿಗೆ. ಪಾಪಿ ಪಾಪಿ ಪಾಕಿಸ್ತಾನಿಗಳು ಎಲ್ಲೇ ಇದ್ರೂ ಕೂಡ ಭಾರತ ಬಿಟ್ಟು ಹೋಗಬೇಕು. ಭಾರತಕ್ಕೆ ಪಾಕ್ ಪ್ರಜೆಗಳು ಬರುವಂತಿಲ್ಲ, ಯಾರು ಕೂಡ ಬರುವಂತಿಲ್ಲ ಪಾಕ್ ಪ್ರಜೆಗಳು. ಅದು ಏನೇ ಕಾರಣ ಕೊಡಬಹುದು, ಹೆಜ್ಜೆ ಇಡೋಂಗಿಲ್ಲ. ಇನ್ನೊಂದು ಕಡೆ ನೋಡ್ತಾ ಇದ್ದೀವಿ, ವಾಘಾ ಗಡಿಯಲ್ಲಿ ನೋಡಿ ಪಾಕಿಸ್ತಾನಿಗಳು ಭಾರತವನ್ನು ತೊರೆದು ಹೋಗುತ್ತಾ ಇರುವಂತಹ ದೃಶ್ಯಗಳಿವೆಲ್ಲವೂ ಕೂಡ ನೋಡಿ. ಬಾರ್ಡರ್ ಅದು ಈ ಪಂಜಾಬು ಮತ್ತು ಹರಿಯಾಣ ಆ ಭಾಗದಲ್ಲಿ ಜಾಸ್ತಿ ಇದ್ದಾರೆ ಇವರು.
ಅಲ್ಲೇ ಪಕ್ಕನೇ ಇರೋದ್ರಿಂದಾಗಿ ಕೆಲವೊಬ್ಬರು ಉದ್ಯೋಗವನ್ನು ಅರಸಿ ಕೂಡ ಅಲ್ಲಿ ಬಂದಿದ್ದಾರೆ. ಈಗೆಲ್ಲರೂ ಕೂಡ ಭಾರತವನ್ನು ಬಿಟ್ಟು ತೊಲಗುತ್ತಾ ಇದ್ದಾರೆ. ಯಾಕೆಂದರೆ ನೋಡಿ, ಅಲ್ಲಿರುವಂಥವ್ರು ಎಲ್ಲ ಮನಸ್ಥಿತಿಗಳು ಅದು ಸಹಜವಾಗಿ ಒಂದೇ ಇರುತ್ತೆ ರೀ. ನಾವೇನೋ ಅಂದ್ಕೊಳ್ತೀವಿ, ಕೆಲವೊಂದಿಷ್ಟು ಯೂಟ್ಯೂಬ್ಗಳಲ್ಲಿ ನೋಡ್ತಿರ್ತೀವಿ ನಾವು, ಪಾಕಿಸ್ತಾನಕ್ಕೆ ಹೋಗಿ ಕೆಲವೊಬ್ಬರು ಅಲ್ಲೇನೇನೋ ಹೇಳಿರ್ತಾರೆ, ವಾಸ್ತವ ಬೇರೆ ಅದು ಬೇರೆ ಅಂತ ಹೇಳಿ. ಹೌದು, ಒಪ್ಕೊಳ್ತೀವಿ. ಆದರೆ ಮನಸ್ಥಿತಿ ಇದೆಯಲ್ವಾ, ಆ ಕ್ರೂರತ್ವ ಇದೆಯಲ್ವಾ, ದೇಶ ಅಂತ ಬಂದಾಗ, ಧರ್ಮ ಅಂತ ಬಂದಾಗ ಅವರೆಲ್ಲರದೂ ಕೂಡ ಬಹಳ ಉಗ್ರ ಮತ್ತು ಹೀನ ಮನಸ್ಥಿತಿ ಅದು. ಇಂಥ ವಿಚಾರಗಳು ಬಂದಾಗ ನಾವು ಭಾರತೀಯರ ಒಗ್ಗಟ್ಟಾಗಬೇಕು. ನೋಡಿ, ಎಲ್ಲ ತಮ್ಮ ತಮ್ಮ ದೇಶಗಳಿಗೆ ಈಗ ಹೋಗ್ತಾ ಇದ್ದಾರೆ. ವಾಘಾ ಅಟಾರಿ ಗಡಿ ಮೂಲಕ ಪಾಕಿಸ್ತಾನಿಗಳು ದೇಶವನ್ನು ತೊರಿತಾ ಇದ್ದಾರೆ, ಅಂದರೆ ಭಾರತ ಬಿಟ್ಟು ತೊಲಗ್ತಾ ಇದ್ದಾರೆ. ರಾಜತಾಂತ್ರಿಕವಾದಂತಹ ಎಲ್ಲ ರೀತಿಯ ಹೊಡೆತಗಳನ್ನು ಭಾರತ ಕೊಡ್ತಾ ಇದೆ. ಇನ್ನು ಇಸ್ಲಾಮಾಬಾದ್ನಿಂದ ನಮ್ಮ ಭಾರತೀಯ ಅಧಿಕಾರಿಗಳು ಕೂಡ ವಾಪಸ್ಸಾಗಿದ್ದಾರೆ, ರಾಯಭಾರಿ ಅಧಿಕಾರಿಗಳು. ಅವರ ರಾಯಭಾರಿ ಕೂಡ ಇಲ್ಲಿಂದ ಕಾಲ್ಕಿತ್ತಿದ್ದಾರೆ. ಇದೆಲ್ಲವೂ ಕೂಡ ಒಂದೊಂದೇ ಒಂದೊಂದೇ ಭಾರತದ ಪಾಕಿಸ್ತಾನಕ್ಕೆ ಕೊಟ್ಟಂತಹ ಮರ್ಮಾಘಾತದ ಭಾಗಗಳಾಗಿದೆ.